ನಮಸ್ಕಾರ ರೀ ಎಲ್ಲರಿಗೂ, Fast adige Mane ಚಾನಲ್ಗೆ ಸ್ವಾಗತ. ನೋಡ್ರಿ ಎಲ್ಲರಿಗೂ, ಎಲ್ಲರೂ ಹೆಂಗದಿರಿ, ಆರಾಮದಿರೇನ್ರಿ? ಇವತ್ತು ನೋಡ್ರಿ ನಮ್ಮ ಮನ್ಯಾಗ ಸಂಜೆಗೆ ಬಿರಿಯಾನಿ ಮಾಡ್ಬೇಕಂತ ಅನ್ಕೊಂಡೇವಿ ನೋಡ್ರಿ. ಸಂಡೇ ಸ್ಪೆಷಲ್ ಬಿರಿಯಾನಿ ಮಾಡಾಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಇವತ್ತು ನಿಮ್ಮ ಮನ್ಯಾಗ ಏನೇನು ಸ್ಪೆಷಲ್ ಮಾಡಿರಿ ಹೇಳ್ರಿ, ಕಮೆಂಟ್ ಮಾಡಿರಿ. ನೋಡ್ರಿ ಈಗ ಲವಂಗ ಹಾಕ್ಕೊಂಡೆ, ಏಲಕ್ಕಿ ಎರಡು ಏಲಕ್ಕಿ ಹಾಕ್ಕೊಂಡೆ, ಆಮೇಲೆ ಎರಡು ಹೂ ಮೊಗ್ಗು ಹಾಕ್ಕೊಂಡೆ ಹಾಕ್ಕೊಂಡೆ ನೋಡ್ರಿ. ಈಗ ಎರಡು ಎಲೆ ಹಾಕ್ಕೋತೀನಿ ನೋಡ್ರಿ, ಮಸಾಲೆ ಎಲೆ ಹಾಕ್ಕೊಂಡೀನಿ ರೀ ಎಣ್ಣೆಯಾಗ. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೀನಿ ರೀ, ಆದ್ರೆ ವಿಡಿಯೋ ಒಳಗೆ ಅದು ಕಾಣಲಾಗ್ಯದ ರೀ. ಹಾಕ್ಕೊಂಡೀನಿ ರೀ. ಈಗ ಉಳ್ಳಾಗಡ್ಡಿ ಹಾಕೋತೀನಿ ನೋಡ್ರಿ. ಈ ಸದ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡ್ಬೇಕಾಕ್ಕದ್ರಿ, ಅಂದ್ರೇ ಅದು ಚಲೋ ಆಕ್ಕದ ಬಿರಿಯಾನಿ. ಕೆಂಪಾಗೋ ತನಕ ಫ್ರೈ ಆಗೋ ಈ ನಾಲ್ಕು ಉಳ್ಳಾಗಡ್ಡಿ ಮೀಡಿಯಮ್ ಸೈಜ್ದು ನಾಲ್ಕು ಉಳ್ಳಾಗಡ್ಡಿ ಹುಳ್ಕೊಂಡಿನಿ ನೋಡ್ರಿ ನಾನು, ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡೀನಿ ರೀ ಫ್ರೆಂಡ್ಸ. ಈಗ ಗ್ಯಾಸ್ ಸಣ್ಣ ಮಾಡ್ತೀನಿ ರೀ. ಸಣ್ಣ ಇಟ್ಟು ಸ್ವಲ್ಪ ಅವು ಉಳ್ಳಾಗಡ್ಡಿ ಕೆಂಪಾಗೋ ತನಕ ಎಣ್ಣೆಗೆ ಫ್ರೈ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ. ಮತ್ತಿದ್ರ ಅದು ಆಮೇಲೆ ಟಮಾಟಿ ಹಾಕ್ಕೋತೀನಿ ರೀ, ಪುದೀನ ಅದು ಹಾಕ್ಕೋತೀನಿ ರೀ. ಎಲ್ಲ ಹೆರಚಿ ಒಂದು ಕಡೆ ಎಲ್ಲ ಸಜ್ಜು ಮಾಡ್ಕೊಂಡು ಎಲ್ಲ ಒಂದೇ ಕಡೆ ಇಟ್ಕೊಂಡೀನಿ ರೀ. ಯಾಕಂದ್ರೆ ಅವು ಹೊಳ್ಳಿ ಹೊಳ್ಳಿ ಓಡಾಡೋಕ್ಕಾಗಲ್ಲ ರೀ ಒಂದೊಂದಕ್ಕೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಒಂದು ಡಬ್ಬಿನೇ ತಂದು ಇಟ್ಕೊಂಬಿಟ್ಟಿರ್ತೀನಿ ರೀ ನಾ ಫ್ರಿಜ್ಜಲ್ಲಿ. ಹಾಗಾಗಿ ಎಲ್ಲ ಒಂದೇ ಸೈಡ್ ಇಟ್ಕೊಂಡೀನಿ ರೀ. ಈಗ ನೋಡಿರಿ ಎಲ್ಲ ಒಂದು ಒಂದು ಒಂದೊಂದು ಹಾಕೋತ ಹೋಕ್ಕಿನಿ ನೋಡಿರಿ. ಇದು ನಮ್ಮ ಮನೆ ಸ್ಪೆಷಲ್ ಬಿರಿಯಾನಿ ನೋಡಿರಿ. ನಿಮ್ಮ ಮನೇಲಿ ಹೆಂಗೆ ಮಾಡ್ತೀರಂತ ಹೇಳಿ ಕಮೆಂಟ್ ಒಳಗೆ ಹೇಳ್ರಿ ಫ್ರೆಂಡ್ಸ. ಈಗ ನೋಡಿರಿ ಉಳ್ಳಾಗಡ್ಡಿಗೆ ಸ್ವಲ್ಪ ಕಲ್ಲುಪ್ಪು ಹಾಕೋತೀನಿ ರೀ. ಈಗ ಹಾಕೊಂಡಂದ್ರೆ ಜಲ್ದಿ ಇದನ್ನು ಕೆಂಪು ಕಲರ್ ಬರ್ತದೆ ಅಂತೇಳಿ ಹಾಕೋತೀನಿ ರೀ. ನೋಡಿರಿ ಮಸ್ತ್ನಾಗಿ ಬಿರಿಯಾನಿ ಮಾಡಾಕತ್ತೀವಿ ಇವತ್ತು, ಸಂಡೇ ಸ್ಪೆಷಲ್ ಐತ್ರಿ. ನೀವು ಬರ್ರಿ ಎಲ್ಲರೂ ಊಟಕ್ಕೆ ನಮ್ಮ ಮನೆಗೆ. ಆಮೇಲೆ ಕಸೂರಿ ಮೆಂತಿ ಹಾಕೊಂಡೆ ನೋಡಿರಿ. ನಮ್ಮ ಮನೆಗೆಲ್ಲ ದೂರ ಐತ್ರಿ ಮಾರ್ಕೆಟ, ಮಾರ್ಕೆಟ್ ದೂರ ಇರೋದ್ರಿಂದ ಎಲ್ಲ ಹಾಗೆ ನಾವು ತಂದು ಇಟ್ಟಿರ್ತೀನಿ ರೀ. ಯಾವಾಗಾರ ಹೋದಾಗ ಹೋದಾಗ ಎಲ್ಲನೂ ಫ್ರಿಜ್ ಒಳಗೆ ತಂದಿಟ್ಟಿರ್ತೀನಿ. ನಮಗೆ ಏನೇನು ಬೇಕೆಲ್ಲ ಹಾಗೆ ಮನ್ಯಾಗಿನ ತೊಗೊಂಡು ಬಡ ಬಡ ಏನು ಮಾಡೋದಿದ್ರು ಮಾಡಿಬಿಡ್ತೀನಿ ನೋಡಿರಿ. ಈ ಉಳ್ಳಾಗಡ್ಡಿ ಸ್ವಲ್ಪ ಜಲ್ದಿ ಎಣ್ಣೆಯಾಗ ಕೆಂಪಾಗಲ್ಲ ರೀ, ಯಾಕಂದ್ರೆ ಕೆಂಪಾದ್ರೇ ಬಿರಿಯಾನಿಗೆ ಚಲೋ ಆಕ್ಕದ್ರಿ. ಇವು ಜಲ್ದಿ ಕೆಂಪಾಗೋದಿಲ್ಲ ರೀ, ಸ್ವಲ್ಪ ಲೇಟ್ ಆಕ್ಕದ. ಈಗ ನೋಡಿರಿ ಇವು ಕಲರ್ ಬಂದು ನೋಡಿರಿ ಕೆಂಪಾಗಿ. ಹಾಗೆ ಈಗ ಇವು ನಮ್ಮ ಮನ್ಯಾಗೆ ಬೆಳೆದಿರುವಂಥ ಮೆಣ್ಸಿನ್ಕಾಯಿ ನೋಡಿರಿ. ಇವಕ್ಕೂ ಎಲ್ಲರೂ ಹಸಿ ಮೆಣ್ಸಿನ್ಕಾಯಿ ಹಾಕ್ತಾರೆ ಬಿರಿಯಾನಿಗೆ. ನಾ ಇರಲಿ ಇವು ಒಂಥರ ಭಾರಿ ಟೇಸ್ಟ್ ಅದಾವೆ ರೀ. ಯಾಕಂದ್ರೆ ಇದು ಬ್ಯಾಡಗಿ ಮೆಣ್ಸಿನ್ಕಾಯಿ ಐತ್ರಿ ಇದು. ನಮ್ಮ ಮನ್ಯಾಗೆ ಒಂದಿನ ತೋರಿಸ್ತೀನಿ ರೀ ವಿಡಿಯೋ ಮಾಡಿ. ಆ ಮೆಣ್ಸಿನ್ಕಾಯಿ ಎರಡು ಕೊಯ್ದು ಹಾಕೊಂಡೀನಿ ನೋಡಿರಿ. ಆಮೇಲಿಂದ ಟಮಾಟಿ ಹಾಕಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ಅವು ಉದ್ದುದ್ದಕ್ಕೆ ಹೋಳ್ಬಿಟ್ಟಿನಿ ರೀ ಟಮಾಟಿನೂ ಏನು ಸಣ್ಣಗೆ ಬೇಡತ್ತಂದ್ರೆ, ಯಾಕಂದ್ರೆ ಎಣ್ಣೆಗೆಲ್ಲ ಚಂದ ಫ್ರೈ ಆದವು ಅಂದ್ರೆ ಅವು ಮೆತ್ತಗೆ ಆಕ್ಕವ್ರಿ, ಹಣ್ಣಾಗ್ಯಾವ ಟಮಾಟಿ ಫುಲ್ಲ. ಹಾಗಾಗಿ ಅವಕ್ಕೂ ಸಣ್ಣಗೆ ಏನು ಹೋಳಿಲ್ಲ ರೀ. ಮೆಣ್ಸಿನ್ಕಾಯಿ ನೋಡಿರಿ ಇಷ್ಟು ಭಾರಿ ಬೆಳ್ದಾವ್ರಿ. ನಮ್ಮ ಮನ್ಯಾಗ ಇರೋದೇ ಒಂದು ನಾಲ್ಕು ಗಿಡ ಅದಾವು, ಭಾರಿ ಮಸ್ತ್ ಆಗ್ಯಾವ್ರಿ. ಅದನ್ನು ಒಂದಿನ ವಿಡಿಯೋದಾಗ ತೋರಿಸ್ತೀನಿ ರೀ ನಿಮಗೆ. ಅವು ನಾ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಬೇಡ, ಇದೊಂದು ಸರಿ ಇವೇ ಹಾಕೊಳ್ಳೋ, ನೀವು ಒಂಥರ ಭಾರಿ ಟೇಸ್ಟ್ ಅದಾವೆ ರೀ. ಹಾಗಾಗಿ ಇವೇ ಹಾಕೊಂಡೀನಿ ರೀ. ಹೆಂಗೆ ಆಕ್ಕಾವ ನೋಡ್ಬೇಕಂತ ಅಂದ್ಕೊಂಡು ಹಾಕೊಂಡೀನಿ ಹಾಕೀನಿ ನೋಡಿರಿ ಅದಕ್ಕೆ ಬಿರಿಯಾನಿಗೆ.
ಈಗ ನೋಡಿರಿ, ಆ ಟಮಾಟಿ, ಉಳ್ಳಾಗಡ್ಡಿ ಎಲ್ಲ ಹಾಕೀನಿ ರೀ. ಈಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ನೋಡಿರಿ. ಈಗ ಹಾಕಿ ನೋಡಿರಿ, ಅದನ್ನಿಷ್ಟು ಹಾಕಿ ತಿರ್ಗಿ ಅರ್ಶಿಣ ಪುಡಿ ಹಾಕೊಳಕ್ಕೆ ಹೋದೆ ರೀ. ಅದ್ರಾಗ ಅರ್ಶಿಣ ಪುಡಿ ಖಾಲಿ ಆಗೈತೆ ರೀ, ನಾನು ನೋಡಿದ್ದಿಲ್ಲ. ಹಾಗಾಗಿ ಅರ್ಶಿಣ ಪುಡಿ ತರಕ್ಕೆ ಅಂಗ್ಡಿಗೆ ಕಳಿಸಿದ್ದೆ ರೀ. ಮತ್ತು ಹೋಗಿ ತಂದ್ಮೇಲೆ ಹಾಕಿದೆ ರೀ ನಾನು. ನಾನು ಮುಂಜಾನೆ ನೋಡಿದ್ದಿಲ್ಲ ಅದನ್ನು. ಆಮೇಲೆ ಎಮ್ ಟಿ ಆರ್ ಮಸಾಲೆ ಪೌಡ್ರ್ ಹಾಕ್ತೀನಿ ನೋಡಿರಿ ನಾ ಬಿರಿಯಾನಿಗೆ. ಎಮ್ ಟಿ ಆರ್ ಮಸಾಲೆ ಹಾಕಿದ್ರೆ ಸ್ವಲ್ಪ ಚಲೋ ಆಕ್ಕದ್ರಿ. ಆಚೆ ಆಚೆಯವ್ರದ್ದು ಕಂಪ್ನಿಯವ್ರದ್ದು ಹಾಕಿದರೂ ಚಲೋ ಆಕ್ಕದ್ರಿ. ಇದು ಎಮ್ ಟಿ ಆರ್ದಂತೂ ಮಸ್ತ್ ಇರ್ತದೆ ರೀ, ಕ್ವಾಲಿಟಿನೂ ಇರ್ತೈತಿ ಮತ್ತು ಭಾಳ ಸ್ಮೆಲ್ಲ ಲೈಟ್ ಸ್ಮೆಲ್ ಇರ್ತದೆ ರೀ. ಅತಿಯಾಗಿ ಮೂಗಿಗೆ ಹೊಡೆಯಂಗಿಲ್ಲ, ಒಂಥರ ಚಲೋ ಆಕ್ಕದ್ರಿ. ಆದರೂ ಮಸ್ತ್ ಆಕ್ಕದ ಎಮ್ ಟಿ ಆರ್ ಅವ್ರದ್ದು. ಹಂಗಾಗಿ ನಾ ಅದನ್ನೇ ಜಾಸ್ತಿ ಬಳಸ್ತೀನಿ ರೀ ನಾನು. ಹಂಗಾಗಿ ಎರಡು ಪ್ಯಾಕೆಟ್ ತಂದೀನಿ ರೀ. ಮೊದಲು ಒಂದು ಪ್ಯಾಕೆಟ್ ಹಾಕಿ ನೋಡ್ಬೇಕಂತಂದು ಹಾಕೀನಿ ರೀ. ನೋಡೋಣ ಎಷ್ಟು ಆಕತ್ತ. ಒಂದು ಕಿಲೋ ಅಕ್ಕಿದು ಮಾಡಾಕತ್ತೀನಿ ರೀ ನಾನು, ಯಾಕಂದ್ರೆ ಆರು ಜನ ಅದೇವು ರೀ. ಈ ಕಲ್ಲುಪ್ಪು ಹಾಕಿದೆ ನೋಡಿರಿ, ಆಗಲೇ ಒಮ್ಮೆ ಹಾಕೀನಿ ರೀ, ಈಗ ಒಮ್ಮೆ ಹಾಕಿದೆ ನೋಡಿರಿ. ನಾನು ಕೈಲೇ ಜಾಸ್ತಿ ಯೂಸ್ ಮಾಡ್ತೀನಿ ರೀ. ಎಲ್ಲ ಎಲ್ಲನೂ ಚಮ್ಚದಲ್ಲೇ ಯೂಸ್ ಮಾಡೋಕ್ಕಾಗಲ್ಲ ರೀ ನನಗೆ, ಕೈಲಿನೇ ಹಾಕಿ ರೂಢಿ ಐತ್ರಿ ನನಗೆ. ಹಾಗಾಗಿ ಪುದೀನ ಕೊತ್ತಂಬರಿ ಎರಡೂ ಸೇರಿಸಿ ಕೊಯ್ದು ತೊಳ್ಕೊಂಡು ಇಟ್ಕೊಂಡಿದ್ದೇವೆ ನೋಡಿರಿ. ಅದನ್ನು ಹಾಕಿದೆ ನೋಡಿರಿ ನಾನು. ನಾನು ಎಲ್ಲದಕ್ಕೂ ಕಲ್ಲುಪ್ಪನ್ನೇ ಜಾಸ್ತಿ ಯೂಸ್ ಮಾಡ್ತೀನಿ ರೀ, ಸಣ್ಣ ಉಪ್ಪು ಕಮ್ಮಿನೇ ಯೂಸ್ ಮಾಡ್ತೀನಿ ರೀ. ಹಾಗಾಗಿ ಕಲ್ಲುಪ್ಪೇ ಹಾಕಿದೆ ನೋಡಿರಿ ನಾನು. ಕಲರ್ ನೋಡಿರಿ ಎಷ್ಟು ಚಂದ ಬಂತು, ಎಷ್ಟು ಭಾರಿ ಬಂತು. ಅದೇ ಹೇಳಿದ್ನಲ್ಲ ರೀ ಎಮ್ ಟಿ ಆರ್ ಮಸಾಲ, ಅದು ಒಂದು ಕಮ್ಮಿ ಅನ್ಸಕತ್ರಿ. ಯಾಕಂದ್ರೆ ಒಂದು ಕೆ ಜಿ ಅಕ್ಕಿ ಐತಿ ಅದು, ಅದಕ್ಕಾಗಿ ಇನ್ನೊಂದು ಹಾಕೊಂಡ್ಬಿಟ್ಟೆ ನೋಡಿರಿ ಇರ್ಲತ್ತ ಅದಕ್ಕೆ. ಯಾಕಂದ್ರೆ ಅತಿಯಾಗಿ ನಾ ಜಾಸ್ತಿ ಮಸಾಲೆನೂ ಏನು ಯಾವುದು ಹಾಕಿಲ್ಲ ರೀ. ಇದೇ ಪೌಡ್ರ್ ಎರಡು ಪ್ಯಾಕೆಟ್ ಪೌಡ್ರ್ ಹಾಕಿಬಿಟ್ಟೆ ನೋಡಿರಿ, ಮತ್ತೇನು ಹಾಕಲ್ಲ ರೀ ನಾನು. ಯಾಕಂದ್ರೆ ಅಷ್ಟು ಮಸಾಲೆ ಜಾಸ್ತಿ ಆಯ್ತಂದ್ರೆ ನಮ್ಗೆ ಯಾಕೋ ಇಷ್ಟ ಆಗಂಗಿಲ್ಲ ರೀ ನಮ್ಮ ಮನ್ಯಾಗ. ಹಂಗಾಗಿ ಇಷ್ಟು ಹಾಕೊಂಡಿ ನೋಡಿರಿ, ಒಂದು ಕೆ ಜಿಗೆ ಅಕ್ಕಿಗೆ ಇಷ್ಟು ಹಾಕೀನಿ ರೀ. ಕಲರ್ ನೋಡಿರಿ ಎಷ್ಟು ಚಂದ ಬಂತು, ಎಷ್ಟು ಭಾರಿ ಬಂತು. ನೋಡಮ್ರಿ ತಿನ್ನಾಕ ಹೆಂಗಿರ್ತದೆ. ಒಂದು ಕೆ ಜಿ ಚಿಕನ್ ಐತೆ ನೋಡಿರಿ ಇದು, ಕೋಳಿದು ಒಂದು ಕಿಲೋ ಚಿಕನ್ ತಂದೀನಿ ರೀ. ಈಗ ಅದ್ರಾಗೆ ಹಾಕಿದೆ ನೋಡಿರಿ. ಹಾಕಿ ಚೆಂದಾಗಿ ತಿರುವ್ಯಾಡಿ ಬಿಡೋಣ ರೀ. ಸ್ವಲ್ಪ ತಿರುವ್ಯಾಡ್ದೇವು ಅಂದ್ರೆ ಸ್ವಲ್ಪ ಕುದ್ದಂಕದ ಎಣ್ಣೆಯಾಗೆ ತಿರುವ್ಯಾಡ್ದೇವು ಅಂದ್ರೆ ಸ್ವಲ್ಪ ಅಂದ್ರೆ ಹಿಂದಗಡೆ ಕುದಿದು ಲೇಟ್ ಆಗಲ್ಲ ರೀ. ಹಾಗಾಗಿ ಇದ್ರಾಗೆ ಸ್ವಲ್ಪ ಫ್ರೈ ಮಾಡೋಣ ನೋಡಿರಿ. ಅದನ್ನೆಲ್ಲ ಹಾಕಿ ಮಸಾಲೆ ಎಲ್ಲ ಚೆಂದಾಗಿ ಹಿಡ್ಕೊತದೆ ಚಿಕನ. ಆಮೇಲಿಂದ ಅಕ್ಕಿ ನೆನೆ ಹಾಕೀನಿ ರೀ. ಹತ್ತು ಹದಿನೈದು ನಿಮಿಷ ಆಯ್ತು ರೀ ಹಾಕಿ. ಅಕ್ಕಿ ನೆನೆ ಹಾಕಿ ನಾ ಫಸ್ಟ್ ಇವೆಲ್ಲ ಕಟ್ ಮಾಡ್ಕೊಂಡೇನಿ ರೀ, ಉಳ್ಳಾಗಡ್ಡಿ, ಟಮಾಟಿ ಮತ್ತು ಇವೆಲ್ಲ ಸೋಸೋದು ಅದೆಲ್ಲ ಅಕ್ಕಿ ನೆನೆ ಹಾಕಿ ಮಾಡ್ಕೊಂಡೇನಿ ರೀ. ಹತ್ತು ಇಪ್ಪತ್ತು ನಿಮಿಷ ಆಯ್ತು ರೀ ಅಕ್ಕಿ ನೆನೆ ಹಾಕಿ. ಅಂದ್ರೆ ಈ ಚಿಕನ್ ಹಿಟ್ಟು ಮೊದಲೇ ಜ ಕುದ್ದು ಬಿಡ್ತಂದ್ರೆ ಹಿಂದಾಡೆ ಅಕ್ಕಿ ಹಾಕೋಣ ಜಲ್ದಿ ಒಂದು ಹತ್ತು ಹದಿನೈದು ನಿಮಿಷನ್ಯಾಗ ಬಿರಿಯಾನಿ ರೆಡಿನೇ ಆಗಿಬಿಡ್ತದೆ ನೋಡಿರಿ. ರೆಡಿ ಆದ್ರೊಳಗೆ ಏನಿಲ್ಲ ರೀ, ತಾಟಿಗೆ ಹಾಕ್ತಾ ಇರೋದು, ತಿಂತಾ ಇರೋದು ಅಷ್ಟೇ ಕೆಲಸ ನೋಡಿರಿ. ಇವತ್ತು ನೋಡಿರಿ ಎಷ್ಟು ಚಂದ ಕಲರ್ ಬಂದದ ರೀ, ಭಾರಿ ಮಸ್ತಾಗ್ಯದ ರೀ.
ಬಿರಿಯಾನಿ. ಪ್ರತಿಯೊಬ್ಬರು ನೋಡಿರಿ ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈಗ ನೋಡಿರಿ ಮುಚ್ಚಿಬಿಟ್ಟಿನಿ ರೀ. ಅದೊಂದು ಸ್ವಲ್ಪ ಎಣ್ಣೆ ಫ್ರೈ ಆಗಲಿ ಅಂತೇಳಿ ಮ್ಯಾಗ ನೀರು ಹಾಕೀನಿ ರೀ. ಅದಕ್ಕೆ ಬಿಸಿ ನೀರು ಹಾಕೀನಿ ರೀ. ಫಸ್ಟಿಗೆ ಬಿಸಿ ನೀರು ಹಾಕಿ ಮತ್ತೊಂದು ಸ್ವಲ್ಪ ಕುದಿಸ್ಕೋಬೇಕಂತೇಳಿ ಬಿಸ್ನೀರು ಹಾಕಿದೆ ನೋಡಿರಿ. ಬಿಸ್ನೀರು ಹಾಕಿ ಹಿಂದಗಡೆ ಮತ್ತೆ ನೀರು ಹಾಕಿ ಮತ್ತೊಂದು ಸ್ವಲ್ಪ ಕುದಿಲಾಕ ಇಟ್ನಿ ಅಂದ್ರೆ ಬೇಷ್ ಆಕ್ಕದ್ರಿ. ಒಂದು ಸ್ವಲ್ಪ ಅಂದ್ರೆ ಮೆತ್ತಗೆ ಆಕ್ಕದ್ರಿ. ಯಾಕಂದ್ರೆ ಮಕ್ಕಳೆಲ್ಲ ತಿಂತಾವ್ರಿ. ನಾವು ಡೈರೆಕ್ಟ್ ಹಾಗೆ ಅಕ್ಕಿ ಹಾಕಿಬಿಟ್ಟೆವು ಅಂತಂದ್ರೆ ತಿಂತಾರೆ ರೀ. ತಿಂದು ಆಮೇಲೆ ಹೊಟ್ಟೆ ನೋವು ಬರೋ ಚಾನ್ಸಸ್ ಇರ್ತದೆ ರೀ. ಹಂಗಾಗಿ ಸ್ವಲ್ಪ ಮೊದಲೇ ಕುದಿಸ್ಕೊಂಬಿಟ್ಟೆವು ಅಂತಂದ್ರೆ ಮಕ್ಕಳು ತಿಂದ್ರೂ ಹೆಚ್ಚು ಕಮ್ಮಿ ತಿಂದ್ರೂ ಅವಕ್ಕೇನು ಪ್ರಾಬ್ಲಮ್ ಆಗಂಗೆ ಆಗಂಗಿಲ್ಲ ರೀ ಮೆತ್ತಗೆ ಕುದಿಸ್ಕೊಂಬಿಟ್ಟೆವು ಅಂದ್ರೆ. ಹಾಗಾಗಿ ಮತ್ತೊಂದು ಹತ್ತು ಹದಿನೈದು ನಿಮಿಷ ಕುದಿಸ್ಕೊಂಡೆ ರೀ. ಮೊಸ್ರು ಹಾಕೋದು ಮರ್ತಿದ್ದೆ ರೀ ಫ್ರೆಂಡ್ಸ್ ನಾನು. ಫ್ರೈ ಮಾಡಾಗೆ ಮೊಸ್ರು ಹಾಕಬೇಕಾಗಿತ್ತು ರೀ, ನಾನು ಮರ್ತಿದ್ದೆ. ಈಗೂ ಏನು ಆಗಂಗಿಲ್ಲ ರೀ, ನಾನು ನೀರೇನು ಜಾಸ್ತಿ ಹಾಕ್ಕೊಂಡಿಲ್ಲ. ಹಂಗಾಗಿ ಅವೇ ಬಿಸ್ನೀರು ಹಾಕಿನಲ್ಲ ರೀ, ಅದ್ರಾಗೆ ಸ್ವಲ್ಪ ಮತ್ತೆ ಮೊಸ್ರು ಹಾಕ್ಕೊಂಡೆ ನೋಡಿರಿ. ಇದು ಪಾಕಿಟ್ ಮೊಸ್ರು ಏನಲ್ಲ ರೀ, ನಮ್ಮ ಮನೆ ಹತ್ರ ಮಾರಕ್ಕೆ ಬರ್ತಾರೆ ರೀ ಇಲ್ಲಿ ಎಮ್ಮೆ ಮೊಸ್ರು. ನಾ ದಿನ ಇಪ್ಪತ್ತು ರೂಪಾಯಿ ತೊಗೊಂಡು ಇಟ್ಟಿರ್ತೀನಿ ರೀ. ಅದು ಇವತ್ತು ಯಾರೂ ತಿಂದಿರಲಿಲ್ಲ, ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಹಾಗಾಗಿ ಇವತ್ತು ಹಾಕಿದೆ ನೋಡಿರಿ ಮೊಸ್ರು. ಒಂದು ಕೆ ಜಿ ಅಕ್ಕಿದು ಮಾಡಾತ್ತೀನಿ ನೋಡಿರಿ. ಆರು ಜನಕ್ಕೆ ಮಾಡೀನಿ ರೀ ಇವತ್ತು ಒಂದು ಕೆ ಜಿ ಅಕ್ಕಿದು. ರಗಡ್ ರಗಡ್ ಆಕ್ಕದ್ರಿ ನಮ್ಮ ಮನ್ಯಾಗ ಎಲ್ಲರಿಗೆ ತಿಂದು ಇನ್ನೂ ಉಳಿ ಚಾನ್ಸಸ್ ಐತೆ ನೋಡಿರಿ ಫ್ರೆಂಡ್ಸ್ ಇದು. ಹಾಗಾಗಿ ನಾವು ಒಂದು ತಿಂಗಳಾಗಿತ್ತು ನೋಡಿರಿ ಒಟ್ಟು ಬಿರಿಯಾನಿ ಮಾಡಿರಲಿಲ್ಲ, ಹಾಗಾಗಿ ಮಾಡೀನಿ ನೋಡಿರಿ. ಇದು ನಮ್ಮ ಮನೆ ಸ್ಟೈಲ್ ನೋಡಿರಿ ಬಿರಿಯಾನಿ ಮಾಡೋದು. ಏನಾರ ತಪ್ಪಾಗಿತ್ತಂದ್ರೆ ಕ್ಷಮೆ ಮಾಡಿರಿ. ಕರೆಕ್ಟಾಗಿ ಮಾಡುವಂಥದ್ದು ಇದನ್ನು ಹೇಳಿರಿ, ಹಿಂಗಲ್ಲ ಹಂಗಂತಂದು ಹೇಳಿರಿ ಫ್ರೆಂಡ್ಸ ನೀವು. ನಾವು ನಮ್ಮ ಮನೇದು ಮಾತ್ರ ನಾ ಯಾವಾಗಲೂ ಹೀಗೆ ಮಾಡ್ತೀನಿ ರೀ. ನಾನು ಉಪ್ಪು ಉಪ್ಪು ಖಾರ ಸ್ವಲ್ಪ ಕಮ್ಮಿನೇ ಹಾಕಿರ್ತೀನಿ ರೀ. ಯಾಕಂದ್ರೆ ಹುಡುಗರು ತಿಂತಾವು ಹಂಗಾಗಿ ಅಂಥೇಳಿ. ಇಲ್ಲಾಂದ್ರೆ ಖಾರ ಜಾಸ್ತಿ ಆಗಿತ್ತಂದ್ರೆ ಹುಡುಗರು ತಿನ್ನಂಗಿಲ್ಲ, ಸ್ವಲ್ಪ ಎಲ್ಲನೂ ಕಮ್ಮಿನೇ ಹಾಕಿರ್ತೀನಿ ರೀ. ಮಸಾಲೆನೂ ಅಷ್ಟೊಂದು ಇಷ್ಟ ಆಗಲ್ಲ ರೀ ನನಗೆ. ಈಗ ನೋಡಿರಿ ಅಕ್ಕಿ ಹಾಕೀನಿ ನೋಡಿರಿ, ಈಗ ತಡನೇ ಆಗಲಿಲ್ಲ, ಒಂದು ಹತ್ತು ಹದಿನೈದು ನಿಮಿಷನ್ಯಾಗ ಬಿರಿಯಾನಿ ರೆಡಿನೇ ನೋಡಿರಿ. ನೋಡಿರಿ ನೀರನ್ನು ಕರೆಕ್ಟಾಗ್ಯಾವ ನೋಡಿರಿ. ನೋಡಿ ನೀರನ್ನು ಜಾಸ್ತಿ ಆಗಿಲ್ಲ ರೀ, ಏನಾಗಿಲ್ಲ, ಗಿಜಿ ಗಿಜಿನೂ ಆಗಿಲ್ಲ, ಅಷ್ಟೊಂದು ಉದುರ್ನೂ ಆಗಿಲ್ಲ ರೀ. ಕರೆಕ್ಟಾಗಿ ಇನ್ನು ಹತ್ತು ನಿಮಿಷ ಮುಚ್ಚಿಬಿಟ್ನಿ ಅಂದ್ರೆ ಕರೆಕ್ಟ್ ಆಕ್ಕದ ನೋಡಿರಿ. ಬಾಯ್ ರೀ ಫ್ರೆಂಡ್ಸ, ಎಲ್ಲರಿಗೂ ಧನ್ಯವಾದಗಳು.